Hi guys, welcome back to another new vlog.
ಬೆಳಗ್ಗೆ ಬೆಳಗ್ಗೆ ಇವ್ರಿಗೆ ಇದೇ ಕೆಲಸ, ಎಲ್ಲರದು ವ್ಲಾಗ್ ನೋಡೋದು, ನಮ್ದು ಮಾತ್ರ ನೋಡಲ್ಲ. ಕಸ ಗುಡ್ಸು Shilpa.
Music please. ನಾನಿಲ್ಲಿ ಶೇಷ ಅವ್ರಿಗೆ ತುಂಬ ಇರಿಟೇಟ್ ಮಾಡ್ತಿದ್ದೀನಿ, ಯಾಕೆ ಗೊತ್ತಾ? ಅದನ್ನು ನಾನು ನಿಮಗೆ ನೆಕ್ಸ್ಟಲ್ಲಿ ಹೇಳ್ತೀನಿ. ನಾನಿಲ್ಲಿ ನಮ್ಮಮ್ಮ ಮನೆಗೆ ಬಂದು ಇನ್ನೂ 2 to 3 days ಆಗಿಲ್ಲ, ಆವಾಗಲೇ ಬಂದುಬಿಟ್ಟಿದ್ದಾರೆ ಶೇಷು. ಬಂದು ನೋಡ್ತೀನಿ ನಾನು, ಸರ್ಪ್ರೈಸ್ ಅಂತ ಹೇಳ್ತಾ ಇದ್ದಾರೆ. ಎಲ್ಲೋದ್ರೂ ಇವ್ರು ನನ್ನ ಜೊತೆಲೇ ಇರಬೇಕು, ಇಲ್ಲ ನಾನು ಇವ್ರ ಜೊತೆಲೇ ಇರಬೇಕು, ಹುಡುಕ್ಕೊಂಡು ಬಂದುಬಿಡ್ತಾರೆ.
ಯಾಕೆ ಕೊಡ್ತೀನಿ? ಎಲ್ಲಿ?
ಆ ತೋಟದಲ್ಲಿ
ಆಯ್ತು ಮಮ್ಮಿ.
ಹಂಗೆ ನಂಗೊಂದು ಚೀಲ ತುಂಬ್ಕೊಂಬ.
ನೋಡ್ದಾ ನೀನು, ನನಗೂ ಇರಲಿ ನಿನ್ ಗಂಡಂಗೂ ಇರಲಿ ಅಂತಿದ್ಯಲ್ಲ ಪಾಪ.
ನಂಗೂ ತರ್ತೀರಲ್ಲ, ಎರಡು ಚೀಲ ತುಂಬ್ಕೊಂಬ.
ಯಾಕೆ ನಿನಗೆ ಯಾಕೆ ಮಣ್ಣು ಆಸ್ಕೊಂಬನಿ ಕೊಳಕ?
ಬೇಕು. ಹ್ಞೂ, ನೀನು ಬಂದಾಗ ಆಸೆ ಮನೆ ಸಾಕು.
ಯಾರು ಬಂದಾಗ?
ನೀನು ಬಂದಾಗ.
ಶ್ವೇತಾ, ಎರಡು ಚೀಲ ತಗೊಳ್ಳೆ, ಕೆಳಗಡೆ ಹಾಕೋಕೆ ಒಂದು ಕಾರಣ ಮಣ್ಣಾಗುತ್ತೆ.
ಇದು ಬೆಡ್ಶೀಟ್ ಹಾಸ್ತೀನಿ ತಡೀರಿ ಹೊಸದು.
ಹೌದಾ?
ಹೋಗ್ರಿ ಎಲ್ಲೋಜಿ ಬೇಗ ಟಿಫನ್ ತಿನ್ನುರಂತೆ.
ಶ್ವೇತಾ, ಅಲ್ಲೋಡು, ನಿನ್ ತಂಗಿ ಬೈತಾರೆ.
ಏನಂತೆ?
ತಂದೋಳಲ್ಲ ಗಾಡಿಯಲ್ಲಿ.
ಏನ ನೇ ಸದಾ? ಯಾವ್ದಪ್ಪ ಇದು ಹಾಡು? ಚಿನ್ನಮ್ಮ. ಯಾವ ಹಾಡು ಶಾನು? ಅದೇ ABCD ಹೇಳು.
ನೋಡುತ್ತಾ ನೋಡುತ್ತಾ ನಾನಂತೂ ಅಂಗಾತ ಬಿದ್ದೋದೆ ನೋಡೆ ಚಿನ್ನಮ್ಮ.
ಡ್ಯಾನ್ಸ್ ಆಡು ಬುಜ್ಜಿ.
ಏನಂತ ಏನಂತ ಭೂಮಿಲಿ ನಂಗಂತ ಹುಟ್ಟುತ್ತೆ ನೀನು ಚಿನ್ನಮ್ಮ.
ಗಾಯ್ಸ್, ಏನು ಗೊತ್ತಾ, ನಾವಿವಾಗ ದೊಡ್ಡ ಗನಂದಾರಿ ಕೆಲಸ ಮಾಡೋಕ್ಕಂತ ಬಂದಿದ್ದೀವಿ. ಅದಕ್ಕೋಸ್ಕರ ನಾವಿಲ್ಲಿ ಇಳ್ಕೊತಾ ಇದ್ದೀವಿ. ಆ ಕೆಲಸ ಏನಂತ ಇಲ್ಲಿ ನೀವೇ ನೋಡಿ. ಇಲ್ಲಿ ಬಂದಿದ್ದೀವಿ ನಾವು ಲೆಮನ್ದು ಸೊಪ್ಪು ಮತ್ತು ಎರಳಿಕಾಯ್ದು ಅದೆಲ್ಲ ಕಿತ್ಕೊಳ್ಳೋಕ್ಕೆ. ಇಲ್ಲಿ ಯಾವುದೋ ಸಮಾಧಿ ಮೇಲೆ ನಾಯಿ ಮಲ್ಕೊಬಿಟ್ಟಿದೆ. ಆ ನಾಯಿಗೆ ಸ್ವಲ್ಪ ನಾನು ಬಿಸ್ಕೆಟ್ ಹಾಕ್ತಾಯಿದ್ದೆ, ಅಂದರೆ ಮಾತಾಡಿಸ್ತಾ ಇದ್ದೆ, ಕಚ್ಚಬೇಡ, ನಾವಿಲ್ಲಿ ಸ್ವಲ್ಪ ಕಿತ್ಕೊಳ್ಳೋಕೆ ಬಂದಿದ್ದೀವಿ ಸೊಪ್ಪು ಅಂತ ಹೇಳಿ.
ಕಾಯ್ದು ಕೀಳು ಹಾಕೊಂಡು ಸ್ನಾನ ಮಾಡಕ್ಕೆ.
ಏನ್ ಗೊತ್ತಾ?
ಬಾ ನೀನು ಮತ್ತಿನ್ ನಡಿ. ಮೇವು ಕಟ್ ಮಾಡೋದಲ್ಲಿ ಇದೇನು ಈ ಥರ ಐತೆ? ಏನಮ್ಮ ಶನು ಅದು?
ಮೇಕೆ ಮರಿ ಮಮ್ಮಮ್ ತಿಂತಾವಲ್ವಾ? ಮುಟ್ಟ ಹಂಗೆ ಅದಾ?
ಪಪ್ಪಿ ಕೊಡು. ಏ ಮರಿ ಐತ್ ನೋಡಲ್ಲಿ. ಹೋಯ್ತಾಳ ಅವಳೆ ಮರಿ ಹತ್ರ.
ನಡಿ ನಡಿ ನಡಿ.
ಪಾಪ ನೋಡಿ.
ಏ ಓಡಾಯ್ತವ ಬರಪ್ಪ.
ಲಾಕ್ ಮಾಡೈತಾ?
ಓಡ್ತದ ಓಡ್ತದೆ ಶಾನು.
ಇರು.
ಅಯ್ಯೋ ಅಯ್ಯೋ, ಓಡು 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 ಓಡೆ, ಬೇಡ ಬಿಡು, ಭಯ ಪಡ್ಕೋತಾವೆ. ಹಿಡ್ಕೊ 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 ಹಿಡ್ಕೊ. ಓಡು ಶಾನು, ಮೇಕೆ ಪಾಪ ನೋಡಲಿ.
ಬಾಯ್ಲಿ, ಪಾಪನ ಹಿಡ್ಕೊಡ್ತೀನಿ ಬಾಯ್ಲಿ.
ಬರ್ಪ. ಏ ಗಾಬರಿ ಆಯ್ತು ಬಿಡು ಶಿಲ್ಪ. ಗಾಬರಿ ಆಯ್ತು ಅಲ್ಲೋ ಶಾನು. ನವಿಲ್ ಕೂಗ್ತೈತ್ ನೋಡೆಲ್ಲೋ. ಎಷ್ಟವೆ ಏನ್ ಸಮ ಶಾನು? ಎಷ್ಟವೆ ಎಷ್ಟವೆ ಮಮ್ ತಿಂತಾವ? ಎಷ್ಟಿದಾವ ಮೇಕೆ?
ಒಳಗಡೆ ಸೊಪ್ಪು ಎತ್ಕೊಂಡು ಹೋಯ್ತಾವ.
ಮೂರೇನ ಇರೋದು? ಅಮ್ಮ ಅಮ್ಮ ಅಂತಾವೆ. ಶಿಲ್ಪ ಬಡ್ಕತ್ತದೆ. ಏನಂತದಪ್ಪ?
ಪಾಪ. ಅಯ್ಯೋ ಅಯ್ಯೋ, ಈ ಕಡೆ ತಿರುಗು ಬಾಯ್ಲಿ, ಹಿಡ್ಕೊ.
ಕುಡಿತದ ನೋಡೋದು, ಲಲ್ಲ ಕುಡಿತೈತ್ ನೋಡೋದು ಮೇಕೆ. ಹಾ, ಲಾಲ ಕುಡಿತೈತೆ.
ನನ್ನ ಮಗಳನ್ನ ನೋಡಿ ಮೇಕೆ ಮರಿಗಳೇ ಎದ್ರುಕೊಂಡು ಎದ್ರುಕೊಂಡು ಓಡಾಗ್ತೈತೆ. ಆದರೂ ಇವಳು ಬಿಡ್ತಿಲ್ಲ, ಹಿಡ್ಕೋಬೇಕಂತ ಇವಳು ಅದರಿಂದ ಓಡ್ತಾ ಇದ್ದಾಳೆ.
ಈ ಕಡೆ ಓಡ್ಬತ್ತಾವ ಬರಪ್ಪ. ಬಾರಮ್ಮ, ಎಲ್ಲ ಎದ್ರುಕತಾವ ಶನು, ಎದ್ರುಕತಾವ ಬಾ.
ಶಾನು ಇಲ್ಲಿ ಬಾ, ಇಲ್ಲಿ. ಟಂಟಡಾನ್ ಟಂಟಡಾನ್. ಶಾನು ಮನೆಗೆ ಹೋಗ್ತಿ? ಶಾನು ಮನೆಗೆ ಹೋಗ್ತೀಯಾ? ಹೋಗು ಪಾಪ ಹತ್ರ. ಅಪ್ಪ ಬಾಯಿ ತೋರ್ಸದ್ರದು. ಇಲ್ಲಿ ಕಿವಿ ಕಿವಿ ಇಲ್ಲಿ ಹಿಡ್ಕೊ ಹಿಡ್ಕೊ. ಲವ್ you ಮಾಡು, ಲವ್ you ಮಾಡು. ಹಗ್ಮಿ ಹಗ್ಮಿ.
ಅಗ್ನಿ ಅಂತೆ.
ಹೋಗೋಣ ಹೋಗೋಣ.
ಸಾಕು ಪಾಪ, ಹೋಗೋಣ.
ಇರಿ, ಅವಳು ಆಡ್ಲಿ ಪಾಪ. ಸರಿ, ಆಡು ಆಡು ಆಡು.
ಕುಂಡಿ ಬೇರೆ ಅಳ್ಳಾಡಿಸ್ತಾವಳೆ.
ಎಷ್ಟು ಚೆನ್ನಾಗಿ ಮಾಡೋರಲ್ವ ಶ್ವೇತಾ?
ಏನಮ್ಮ ಶನು? ಮೇಕೆ ಅಮ್ಮಂಗ್ ನೋಡಿಲಿ, ಏನದು? ಹ್ಞೂ, ಮೇಕೆ ಗೋಟ್.
ನೀ ಯಾರ ಮಗಳು?
ಬಾಪ ಸಾಕು ಹೋಗೋಣ.
ಬಾ ಬಂಗಾರಿ, ಅಲ್ಲಿ ಹೋಗೋಣ, ಅಲ್ಲಿ ಕೋಕ ತೋರಿಸ್ತೀನಿ ಬಾ, ಅಲ್ಲಿ ಹೋಗೋಣ ಬಾ. ಇನ್ನೊಂದ್ ಕಡೆ ಹೋಗೋಣ ಬಾ.
ಅಂಬ ಇದೆ ಬಾ, ಸಣ್ಣ ತೋರ್ಸೋಣ.
ಅಂಬ ಇದೆ ನಡಿ ನೋಡಿ ಹೋಗೋಣ.
ಏ.
ಅಮ್ಮ.
ಹ್ಞೂ, ಅದಕ್ಕೆ ಬಾ, ಹೋಗೋಣ ಹೋಗೋಣ. ಚೆನ್ನಾಗಿ.
ನನ್ನ ಮಗಳಿಲ್ಲಿ ಅಷ್ಟು ಮೇಕೆ ಮರಿಗಳ ಜೊತೆ ಆಡ್ತಿದ್ದಿದ್ದು ನನಗೆ ವಿಡಿಯೋ ಎಡಿಟ್ ಮಾಡೋಕ್ಕೆ ಇಷ್ಟ ಆಗಿಲ್ಲ, ಅಷ್ಟೂ ಹಾಕಿದ್ದೀನಿ. ಯಾಕಂದರೆ ಅವಳು ದೊಡ್ಡೋಳಾಗ್ತಾ ಆಗ್ತಾ ಈ ತೊದಲು ಮಾತುಗಳೆಲ್ಲ ಮರ್ತೋಗ್ತಾಳೆ. ಸೊ ಅದಕ್ಕೋಸ್ಕರ ಇಲ್ಲಿ ಕೋಳಿ ಪಿಳ್ಳೆಗಳು ಮತ್ತು ಕೋಳಿಗಳು ಕಾಣಿಸ್ತಿತ್ತು, ಅವಳು ಅದು ಬೇಕಂತ ಹಠ ಮಾಡ್ತಿದ್ಲು. ಸೊ ಅದನ್ನು ತೋರ್ಸೋಕ್ಕಂತ ಹೋದ್ವಿ. ಮತ್ತು ಜೊತೇಲಿ ಇಲ್ಲೇ ಇದ್ದವರು ಇಲ್ಲಿ ಜೋಳಗಳನ್ನೆಲ್ಲ ಸುಟ್ಕೊಂಡು ತಿಂತಾಯಿದ್ರು. ಅದನ್ನ ನೋಡೋಣ ಅಂತ ಹೋದ್ವಿ. ಜೊತೆಗೆ ನಮಗೂ ಒಂದೆರಡು ಕೊಟ್ಟರು, ಅದನ್ನು ನಾವು ಹಿಡ್ಕೊಂಡು ಬರ್ತಾಯಿದ್ದೀವಿ. ಇವರೆಲ್ಲ ಫಸ್ಟು ನಾವು ಹಳೆ ಮನೆ ಹತ್ರ ಇದ್ದಾಗ ಅಲ್ಲಿದ್ದವ್ರು ಇವರೆಲ್ಲರೂ. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ನಾವು ಹಾಗೆ ಇಲ್ಲಿಂದ ಹೋಗ್ತಾಯಿದ್ದೀವಿ ಇವಾಗ.
ನೀವಿಲ್ಲಿ ಮನೆ ಕೊಳಕ್ ಬಂದ್ರ ಅಲ್ಲೆಲ್ಲ ನೋಡಿರಂತಂದ್ರೆ. ಹಾಂ ಹ್ಞೂ, ಇಲ್ಲ ಬಾಬಾ, ತಿಂದ್ಬಿಟ್ಟು ಹೋಗೋಣ. ಅಲ್ಲಿ ನೆಳ್ಳಲ್ಲಿ ಕೂತ್ಕೊಳ್ಳೋಣ ನಡೀರಿ ಬಾಬಾ, ಇಲ್ಲಿ ಕಾರೊಳಗಡೆ ಬೇಡ.
ನಿದ್ದೆ ಬರ್ತಿದೆ.
ಅದೇ ನಡೀರಿ ಅಲ್ಲಿ ನೆಳ್ಳಲ್ಲಿ.
ರಾತ್ರಿ ಬೇರೆ ನಿದ್ದೆ ಮಾಡಿದೆ ಸರಿಯಾಗಿ ನಾನು. ನನ್ನ ಹೆಂಡತಿ ಒದ್ದು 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 ಒದ್ದು.
ಸರಿ, ಅಲ್ಲಿ ನಡೀರಿ ನೆಳ್ಳಲ್ಲಿ, ಅಲ್ಲಿ ಕೂತ್ಕೊಳ್ಳೋಣ. ಕಾಲ್ವಲ್ಲಿ ಕಾಲ್ವಲ್ಲಿ ಕೂತ್.
ನಡ್ಕೊಂಡು ಹೋಗೋಣ ಬಾರೆ ನಾವು.
ತಿಂಡಿ ಆಯ್ತಾ? ಹ್ಞೂ ಆಯ್ತು. ಸುಮ್ಮನೆ ಹಂಗೆ ಒಂದು ರೌಂಡ್ ಬಂದ್ವಿ. ಹ್ಞೂ ಹಾಂ, ಯಾರು ಹೇಳಿದ್ ವಾಕಿಂಗ್ ಅಂತ?
ಅವನೇ.
ಸರಿ.
ಎಲ್ಲೋ ಬಂದ್ಬಿಟ್ಟಿದೀವಿ, ದಾರಿ ಗೊತ್ತಾಗ್ತಿಲ್ಲ, ತೋಟದಲ್ಲಿ ಸಿಕ್ಕಾಕೊಂಡು
ಏನಲ್ಲಿ? ಹಾಂ ಬಾಬಾ, ಇಲ್ಲಿ ತಿರ್ಗಿಸ್ಕೊಳ್ಳಿ. ಅಲ್ಲಿ ನೀಲಗಿರಿ ಕಿತ್ಕೊಳಕ್ ಟೈಮ್ ವೇಸ್ಟ್ ಮಾಡೋದು ಬೇಡ.
ಎಲ್ಲಿ
ಅಯ್ಯೋ, ಅವ್ರು ಎಲ್ಲಿಗೋಗ್ಬೇಕು ಅಷ್ಟು ಫಾಸ್ಟಾಗಿ ಹೋಯ್ತಾರೆ ಬ್ಯಾಗ್ ಇಟ್ಕೊಂಡು.
ಹೇಳು, ಕೇಳ್ತೀನಿ, ಎಲ್ಲ ಓದ್ತೀನಿ.
ಬಿಡ್ತೀವಿ ಮುಂದಕ್ಕಂತ ಹೇಳು.
ಹಾಂ ಕೇಳಿ, ಇರು ನಿಮಿಷ. ಆಂಟಿ ಆಂಟಿ, ಹಿಂಗೆ ಸ್ಟ್ರೈಟ್ ಹೋದ್ರೆ ಎಲ್ಲಿಗೆ ಹೋಗ್ತೀವಿ?
ಅಲ್ಲ, ರೋಡ್ ಎಲ್ಲಿ ಹೋಯ್ತದ ಕೇಳು.
ರೋಡ್ ಹೋಗ್ತಾ ಇದ್ದೀವಿ, ಅದಕ್ಕೆ ಎಲ್ಲಿಗೆ ಹೋಗ್ಬೇಕು?
ಅದೇ ಯಾವ ಊರಿಗೆ ಹೋಗ್ಬೇಕು, ಯಾವ ಕಡೆ ಹೋಗ್ತಿರೋ? ನಾವು ಹೊಸಬ್ರು ಇಲ್ಲೆಲ್ಲ ಒಂದು ದೇವಸ್ಥಾನ.
ಹೌದಾ ಹೌದಾ, ಸರಿ ಆಂಟಿ, ಆಯಿತು, ಓಕೆ. ಹಾಂ ಬಾಯ್. ಬಾಬಾ, ಯೂಟರ್ನ್ ತಳಿಪ್ಪ ಇಲ್ಲೇ. ಹಾಂ.
ಎಲ್ಲ ಬಂದ್ಬಿಟ್ಟಿದೀವಿ, ರೋಡ್ ಗೊತ್ತಾಯ್ತಿಲ್ಲ ಕೇಳು.
ಅಣ್ಣ, ಹಿಂಗೆ ಹೋದ್ರೆ ಯಾವ ಊರು ಸಿಗುತ್ತೆ ಹೇಳ್ರಿ?
ಹೊಸಳ್ಳಿ, ರಾಮಪಳ್ಯ.
ಹೌದಾ, ಓಕೆ,
ಹೊಸಳ್ಳಿನ?
ಮೇನ್ ರೋಡ್ ಸಿಗುತ್ತೆ.
ರಾಮಪಾಳ್ಯ.
ಎಲ್ಲಿ ಹೋಗ್ಬೇಕು ನೀವು?
ಎಲ್ಲೂ ಇಲ್ಲ, ಸುಮ್ಮನೆ ಹಂಗೆ ಬಂದ್ವಿ. ಹೆಂಗೆ ಹೋಗುತ್ತೆ? ಕುಣಿಗಲ್ ರೋಡ್ ಹೋಗುತ್ತಾ ಈ ಕಡೆ?
ಹೋಗ್ಬೋದು. ಹಿಂದೆ ಹೋದ್ರೆ ಕುಣಿಗಲ್ ಹೋಗುತ್ತಲ್ಲ.
ಕುಣಿಗಲ್ಗೆ ಹೋಗುತ್ತಾ?
ಹಾಂ, ಹಿಂಗೆ ಹೋಗಿ ಸ್ಟ್ರೈಟು.
ಹಾಂ
ಈಗ ಲೆಫ್ಟ್ ಹೋದ್ರೆ ಕೊತ್ತಗೆರೆ, ಆಮೇಲೆ ಟೈರ್ ರೋಡೇ ಇದೆ. ಮುಂದೆ ಹೋದ್ರೆ ಗಂಗನಹಳ್ಳಿ ಮೇಲೆ ಕುಣಿಗಲ್ ಹೋಗ್ತದೆ.
ಹಾಂ, ಓಕೆ, ಕೊತ್ತಗೆರೆ ಮೇಲೆ ಹೋಗು. ಓಕೆ, thank you.
ಸರಿ ಅಣ್ಣ, thanks.
ನೀ ಕಲ್ಲಿ ತೋರಿಸ್ಬೇಕಲ್ಲ ಯೂಟ್ಯೂಬಲ್ಲಿ.
ನೋಡು ಬಾಬಾ, ಹೆಂಗ್ ಮಾಡ್ತಾಳೆ ಗೊತ್ತೇ ಇವಳು.
ಕಾರಲ್ಲೇ ಕುಂತ್ಕೊಂಡು ಕಿತ್ಕೊಳ್ಳೆ ನೀಲಗಿರಿ ಸೊಪ್ಪು.
ಹ್ಞೂ,
ಇದೆಷ್ಟು ಸೂಪರ್ ಆಗಿರುತ್ತೆ ಗೊತ್ತಾ
ಒಂದು 10 ಕೆಜಿ ಕಿತ್ಕೋ.
ಬಾಬಾ?
ಬೇವಿನ ಸೊಪ್ಪು ಇದೆ ಶಿಲ್ಪ, ಕಿತ್ಕೊಂಬಿಡು ಅದನ್ನ ಹಾಕೋಣ.
ಕಿತ್ಕೊಂಡಿದ್ದೀನಿ. ಅದು ಮೈ ತಿಮ್ರಲ್ಲೇ ಇದ್ರೆ ಹೋಗುತ್ತೆ.
ಮಾವು.
ಮಾವು ಏನಕ್ಕೆ
ಮಾವು ಹಾಕು, ಮಾವು ಬೇವು.
ಬಾಬಾ?
ಬಾಬಾ,
ಶಿಲ್ಪ, ಅಲ್ಲಿ ಇದೆ ನೋಡು ಅದು ಹೂವ, ಇದು ಬ್ಲೂ ಕಲರ್ದು.
ಒಂದು ನಿಮಿಷ, ನಾನು ಹೇಳೋದು ಕೇಳ್ತಾ ಇದ್ದೀರಾ?
ಹಾಂ.
ಅದು ಪಲ್ಯ ಮಾಡ್ಕೊಂಡು ತಿಂತೀರಾ?
ಏ ಬೇಡ ಶಿಲ್ಪ, ಕೇಳಿ ಶಿಲ್ಪ, ಇಲ್ಲಿ ಆ ಹೂವು ಇದೆ ಗೊತ್ತಾ ಅದು?
ಸಾಕು ಬಾರಿ ಶಿಲ್ಪ.
ಆ ಹೂವು ನೋಡೆ, ಆ ಹೂವನ ನೀರಲ್ಲಿ ಹಾಕಿ ಕುದಿಸ್ಕೊಂಡು ಕುಡಿದ್ರೆ ವಿಟಮಿನ್ ಬರುತ್ತಂತೆ.
ಮನೆ ಮುಂದೆ ಐತೆ, ಕಿತ್ತು ಬಿಸಾಕುದ್ರಲ್ಲ.
ಯಾವ ಹೂವನ?
ಹಾಂ, ಅದೇ.
ಯಾವ ಹೂವನ? ವಾವ್, ಘಮ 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 ಘಮ.
ಎಷ್ಟೋ ಜನ ಹುಡುಕ್ತಾರೆ. ಶಿವ,
ವಾವ್ ಬಾಬಾ, ಸೂಪರ್ ಸ್ನಾನ ಮಾಡ್ಬೋದು ನೀವು.
ಏ ನಡೀರಿ ನಡೀರಿ ನಡೀರಿ. ಒಳ್ಳೆ ಫ್ರೆಶು ಅಲ್ವಾ?
ಇವತ್ತು ನಾಳೆ
ಫ್ರೆಶ್ ಪೂರ್ತಿ ಎಳೆದು.
ಇವಳು ನೋಡಿ ಶಿಲ್ಪ ಅಂತವಳೆ.
ಏನು ಕಳ್ಳ ಅಂದಮ್ಮ?
ಏನಮ್ಮ ಕಳ್ಳ ಯಾರು? ಶಿಲ್ಪನಾ? ಹಾಂ, ನಗುತ್ತಾವಳೆ. ಒಂದು ಸ್ಪೆಕ್ಸ್ ಬೇರೆ ಹಾಕೊಂಬಂದಿಲ್ಲ, ಸುಮ್ಮನೆ ಇರ್ರಿ. ಅಕ್ಕ ತಂಗಿರ್ನ ಕಾರಲ್ಲಿ ಕರ್ಕೊಂಬಂದು ಬರೀ ಇದೇ ಕೆಲಸ ಮಾಡ್ತಿರಲ್ಲ. ನೋಡು ಓಡ್ತಾವಳು ನೋಡು.
ಬೇಗ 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 ಬಾ.
ಅದಕ್ಕೆ ಚೀಲ ತಮ್ಮ ಚೀಲ ತಮ್ಮ ಅಂತ ಹೇಳ್ತಿದ್ರಾ?
ಎಲ್ಲಿಂದ
ಹಂಗೆ ಹತ್ತು, ಇಡಿ ಕೈ ಇಡಿ.
ಹಾಳಾಯ್ತೆ ಅಮ್ಮ.
ಎಗ್ರಿ ಇವಾಗ
ಅಂದೆಲ್ಲ ಅವಲ್ಲ.
ಬಾರೇ.
ಒಂದೇ ಒಂದು ನನ್ನ ಚಪಾತಿ.
ಇದು ಕೊಟ್ಬಿಟ್ಟು ಹೋಗು.
ಅಲ್ಲೋಡು ಬಾರೆ, ಫಸ್ಟ್ ಇದು ಕೊಡು. ಶಿಲ್ಪ ಬೇಗ ಬಾ.
ಬೇಗ ಬೇಗ ಬರ್ತೀರ ಅಲ್ಲಿ.
ಹಂಗೆ ಉಳ್ಕೊ ನಿಮ್ದು ಆ ಕಡೆಯಿಂದ ಬಾ.
ಏನು ಇದು?
ಎಲ್ಲ ಕಿತ್ಕೊಂಡವ್ರು ಬಂದು ಫ್ರೀಯಾಗಿ.
ಬೀಳ್ತಾರ ಅವ್ರ ಅಜ್ಜಿ. ಅಜ್ಜಿ, ಊಟ ಆಯ್ತಾ?
ಇಲ್ಲ ಇಲ್ಲ ಕಣಪ್ಪ.
ಏನ್ ಸ್ಪೆಷಲ್ ಅಜ್ಜಿ ಆಯ್ತಾ ಭಾನುವಾರ? ಏನೇನು?
ಕೋಳಿ.
ಯಾಕ್ರಿ ಕೋಳಿ ಅಂದ್ರ?
ಓ, ಈಗ ಮಾಡ್ತಾರಂತೆ ನಾಟಿ ಕೋಳಿ.
ಇವಳು ನೋಡಿ.
ಅಜ್ಜಿ, ಊಟಕ್ಕೆ ಬರೋದಾ?
ಅಲ್ಲಿ
ಅಜ್ಜಿ, ನಮ್ಮ ಮನೆಗೆ ಒಂಚೂರು ಸೌದೆ ಬೇಕು ಅಜ್ಜಿ.
ಶ್ವೇತಾ, ಬಾಬಾ, ನೀವು ಇಲ್ಲಿಗೆ ಬಂದಾಗೆಲ್ಲ ಕರೆಕ್ಟಾಗಿ ಇಲ್ಲಿ ಕರ್ಕೊಂಬನ್ನಿ.
ಹ್ಞೂ
ಏನು ಶ್ವೇತಾ, ಎಷ್ಟು ಸೂಪರ್ ಆಗೈತೆ ಗೊತ್ತೇನೆ?
ಎಲ್ಲ ಡಿಕ್ಕಿಗೆ ಹಾಕಿ ತಗೋದು, ಎಲ್ಲ ಇರ್ಬೇತ್ಕೊಂತವೆ.
ಏಯ್, ಸುಮ್ಮನಿರೇ ನೀನು.
ಶಾನು ಏನು ಮಾಡ್ತಿದ್ದಿ? ಅವಳೆಲ್ಲ ನೋಡಿ ಕೀಳ್ತಾವಳು ಕಾಯ.
ಕೇಳಲಿ ಬಿಡು. ಬಾಬಾ, ನಡೀರಿ, ರೇಗಿಸ್ಬೇಡಿ ಸುಮ್ಮನೆ, ಬಿಸಿಲು.
ಏ ಬೈತಾರೋ ಮೊಮ್ಮಕ್ಳಿದಾರ ಮನೆ.
ಅಜ್ಜಿ, ಒಂಚೂರು ಸೈಡ್ ಬಂದ್ಬಿಟ್ರೆ ಹೋಗ್ಬಿಡ್ತೀನಿ.
ಯಾರು ನೋಡಿ.
ಕೈ ಕೈ, ಇವ್ರಿಗೆ ಗೊತ್ತಾಗಲ್ಲ ಪಾಪ.
ಅಜ್ಜಿ, ಬರೋಣ?
ಹೋಗ್ಬಿಟ್ಟು ಬರಪ್ಪ, ದೇವ್ರ ಒಳ್ಳೇದ್ ಮಾಡ್ಲಿ.
ಹ್ಞೂ, ಸರಿ ಅಜ್ಜಿ. ಕಾಣ್ತಾ ಇರೋದಕ್ಕೆ.
ಗಾಯ್ಸ್, ಈ ವಿಡಿಯೋ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ನೋಡಿ, ಮಾಡ್ತಾಯಿದ್ದೀರಾ ಎಂಜಾಯ್ ಅಂದ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವೇನು ಸ್ವಲ್ಪ ಅಲ್ಲಿ ಒಂದು ಸ್ವಲ್ಪ ಏನು ಬೇವಿನಿಲ್ಲ ಅದೆಲ್ಲ ತೊಗೊಂಡು ಬರೋಕ್ಕಂತ ಹೋಗಿದ್ವಿ. ಹಾಗೆ ಅಲ್ಲಿ ತಳ್ಳೆ ಆಟ ಮಾಡ್ಕೊಂಡು ಆಡ್ಕೊಂಡು ಬಂದ್ವಿ. ಸೊ ಅಲ್ಲಿಂದ ಬಂದಮೇಲೆ ನಮಗೆ ಮನೆಗೆ ಗಿರಿ ಬಂದಿದ್ದ, ಅವನ್ನ ಕರ್ಕೊಂಡು ನಾವಿಲ್ಲಿ ನರ್ಸರಿಗೆ ಬಂದಿದ್ದೀವಿ. ನಮ್ಮ ಮನೆಗೆ ಸ್ವಲ್ಪ ಬ್ಯಾಂಗ್ಳೂರಿಗೆ ಗಿಡಗಳು ತೊಗೋಬೇಕಿತ್ತು. ಸೊ ಅದಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ. ನರ್ಸರಿಗಳಲ್ಲಿ ಏನು ರೇಟ್ ಆಗಿಬಿಟ್ಟಿದೆ ಗಿಡಗಳಂದರೆ, ಯಾವ್ದು ತೊಗೋಬೇಕು ಯಾವ್ದು ತೊಗೋಬಾರ್ದು ಅಂತಲೇ ಗೊತ್ತಾಗ್ತಿಲ್ಲ. ರೇಟ್ ಕೇಳಿಬಿಟ್ಟು ನಾನು ಯಾವುದೇ ಗಿಡ ಬೇಡ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಗಿಡ ತೋರಿಸ್ತಾ ಇದ್ದೀನಿ.
ಆದರೂ ಸ್ವಲ್ಪ ರೋಸ್ ಮತ್ತು ಬೇರೆದೆಲ್ಲ ಏನೇನು ಬೇಕೋ ಅದನ್ನೆಲ್ಲ ನಾನಿಲ್ಲಿ ಹುಡುಕ್ತಾ ಇದ್ದೀನಿ. ನಂಗೆ ಬೇಕಾಗಿರೋದೇ ಸಿಗ್ತಾನೇ ಇಲ್ಲ ಇಲ್ಲಿ ಎಷ್ಟು ಹುಡ್ಕಿದ್ರು.
ಹ್ಞೂ ಸರಿ, ಸ್ವಲ್ಪ ಕೊಡಿ ಇಲ್ಲಿ.
ಹೆಂಗ್ರಿ ಕೆತ್ತದು ಮಣ್ಣು?
ಯಾರನ್ನ ಚೀಲ ಹಿಡ್ಕೋತೀರ ಬನ್ನಿ.
ನಾನು ತುಂಬ್ತೀನಿ ಕೊಡು, ನೀನು ಹಿಡ್ಕೊ ತಗೋ. ಶಾನು ಅಂತ ಕಣೆ, ಶಾನು ತುಂಬ್ತಾಳಂತೆ.
ನಾನು ಕೊಡ್ತೀನಿ ನಿನಗೂ ನಿಮ್ಮ ಅಪ್ಪನಿಗೂ ಹೇಳ್ಬೇಡ. ಎರಡು ಅತ್ತ ಹೋಗವ್ವ, ಇಬ್ಬಿ ಕಚ್ತವೆ.
To take this rose. ಹಾ ಶಾನು, ರೋಡ್ ಗಿಡ್ಗೆ ಹೋದ್ಯಾ? ಹುಷಾರು ಗಿರಿ, ನೋಡ್ಕೊಳಪ್ಪ.
ತಗೋ, ಇಲ್ಲೇ ಇಟ್ಕೋ.
ಹ್ಯಾಂಗಿಂಗ್ ತಗೊಳ್ ಹಾಕೊಂಡ್ ಬರ್ತಿದ್ದು.
ಏನ್ ಮಾಡ್ತೀರಾ, ಹುಡುಕ್ತೀರಾ ಅಷ್ಟೇ ತಾನೇ.
ನಾನು 100 ರೂಪಾಯಿ ಹಾಕೊಳ್ಳಿ ಅದು.
ಒಂಟೆನು ಚಾನ್ಸೇ ಇಲ್ಲ.
100 ರೂಪಾಯಿ.
80 ರೂಪಾಯಿ.
ಓಹೋ, ನಾನೇ ಪರವಾಗಿಲ್ಲ,
ಲೆಕ್ಕ ಹಾಕಿ ಶ್ವೇತಾ
ಮೇಡಮ್, 2,500 ರೂಪಾಯಿ ಇದು.
ನಾನೇ ಪರವಾಗಿಲ್ಲ
ಸರ್, ಬರುತ್ತೆ ಕೊಡಿ ಸರ್ ಸುಮ್ಮನೆ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ನಾನು ಎಷ್ಟೊಂದು ತಗೊಂಡೋಗ್ತೀನಿ.
ಗಿಡಗಳು ಯಾವ್ದಿದೆ?
ಯಾವ ಅದು ಒಂದು ಹೇಳಲ್ಲ ನಿಮ್ದು ಇದ್ಬಿಟ್ರೆ.
ಯಾವ್ದು ಗಿಡಗಳು
ಕಾಯಿ ಬಿಟ್ಟಿರೋದು
ಸೀಬೆ ಹಣ್ಣಂತೆ ಕಾಯಿ ಬಿಟ್ಟಿರೋದು 250 ಅಂತೆ. ಕಾಯಿ ಕಿತ್ತಾಕ್ಬಿಡು.
ಅದಕ್ಕಿಂತ 100 ರೂಪಾಯಿ.
ಹಾಂ, 100 ರೂಪಾಯಿ.
ಏನಿಷ್ಟು 500?
ಸರ್ ಬರುತ್ತೆ ಕೊಡಿ ಸರ್.
ತಗೊಳ್ಳಿ, ಸ್ಥಾನ ಬನ್ನಿ. ಅಕ್ಕನ ಅಕ್ಕ ಕೊಡೋ ಸ್ಥಾನ
ಶಿಲ್ಪ ಬಾರ್ಗಿನ್ ಮಾಡ್ತಾವಳೆ.
ಯಾರಾದ್ರೂ 600 ರೂಪಾಯಿ 100 ರೂಪಾಯಿ ಕೊಡ್ತಾರೆ.
500 ರೂಪಾಯಿ ಕೊಟ್ಟು.
ಸರ್ ಅದು ಕೊಡಿ ಬರುತ್ತೆ, ಅದು ನಾವೇ.
ಗಿಡ ಬಾ ಬಾ, ನಿಂಗೆ ಬೇಕಂದ್ರೆ ಒಂದು ಕಿತ್ಕೋ, ಕಿತ್ಕೋ ಒಂದು ಬೇಕಂದ್ರೆ. ತಾಳು ಒಂದು ನಿಮಿಷ ತಾಳು, ನಾನು ಕಿತ್ಕೊಡ್ತೀನಿ. ನಂಗೆ ಕಿತ್ಕೋಬಾರ್ದಿದು, ಈ ಥರ ಕಿತ್ಕೋಬೇಕು. ಹ್ಞೂ ಬಾ ಬಾ, ಜಾಸ್ತಿ ಕಿತ್ಕೋಬಾರ್ದು ಬಾ. ಚಪ್ಪಲ್ ಹಾಕಿಲ್ಲ ಏನು ಬರ್ತಾರೆ ಅಲ್ಲಿಗೆ. ನಡಿ, ಹ್ಞೂ ನಡಿ ನಡಿ, ತಟ್ಟಾಡಬೇಡ, ಮುಂದೆ ಮುಂದೆ ನಡಿ. ಬಾರ್ಗಿಂಗ್ ಮಾಡ್ತಾ ಇದ್ದಾರಲ್ಲಿ, ತಗೊಳಕ್ ತಗೋಬಿಟ್ಟು
40 ಅಮ್ಮ, ಯಾಕೆ ನೋಡಿದ್ಯಾ ಅಕ್ಕ?
ಲೆಕ್ಕಕ್ಕೆ ಲೆಕ್ಕ ಪಕ್ಕ ಲೆಕ್ಕ ಅಂತ.
700 ರೂಪಾಯಿ ತಿಂಗಳು ವಾಪಸ್ ಇಸ್ಕೊಳ್ಳಿ.
ಎಲ್ಲ ತಗೊಳ್ಳೋ ಆಸೆ ಬರುತ್ತೋ ಬರಲ್ಲೋ ಗೊತ್ತಿಲ್ಲ.
ತಿರುಗಿ ಬಂದ್ರೆ ಗೊತ್ತದ.
ಗೈಸ್, ಇವಾಗ ಎಲ್ಲ ಗಿಡಗಳನ್ನ ಬಾರ್ಗಿನ್ ಮಾಡಿ ಸ್ವಲ್ಪ ಗಿಡಗಳನ್ನ ತೊಗೊಂಡು ಬಂದಿದ್ದೀವಿ. ಸೊ ಅಮ್ಮ ಮನೆಯಲ್ಲಿ ಪಾಟ್ಗಳು ಖಾಲಿ ಇದ್ವು, ಅದನ್ನು ನಾನು ಇವಾಗ ಬ್ಯಾಂಗ್ಳೂರು ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಇಷ್ಟು ಪಾಟ್ಗಳಲ್ಲಿ ತೊಗೊಂಡಿರೋ ಗಿಡಗಳನ್ನೆಲ್ಲ ಹಾಕಬೇಕು. ಶಾನ್ವಿಕ ಬರಲ್ಲ ಅಂತ ಹಠ ಮಾಡ್ತಾ ಇದ್ದಾಳೆ. ಸೊ ನೋಡಿ, ಇಷ್ಟೊಂದೆಲ್ಲ ಗಿಡಗಳು ತೊಗೊಂಡಿದ್ದೀನಿ. ಹೆಂಗೆ ಬರುತ್ತೋ ಬರಲ್ವೋ ಗೊತ್ತಿಲ್ಲ, ಹಾಕೋ ಆಸೆ ಇದೆ. ಮನೆಗೆ ಹೋದ್ಮೇಲೆ ಪಾಟಲ್ಲಿ ಹೆಂಗೆ ಹಾಕ್ತೀವಿ, ಎಷ್ಟು ಗಿಡ ಬಂದಿದೆ ಅಂತ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ.
ಪಾಪ.
ಹ್ಞೂ ಕಣಮ್ಮ ಶಾನು.
ಗಿರಿ ಅಷ್ಟು ದೊಡ್ಡ ಮೂಟೆ ಬಾವನ್ ಕೈಲಿ ಎತ್ತಕ್ಕಾಗ್ಲಿಲ್ಲ ಪಾಪ. ಗಿರಿ ತಂದಿತ್ತ.
ರೋಡೆ ಅಲ್ಲಿ
ಏನಾಗಲ್ಲ ಬಾ.
ಈ ಶಿಲ್ಪ, ಕಾರು ಪೇಂಟ್ ಹೋಯ್ತು.
ಆ ಮೂಟೆ ಮೇಲೆ ನಿಕ್ಕಕ್ಕಾಗುತ್ತೆ ನೋಡು, ಬ್ರೇಕ್ ಹಾಕ್ದಾಗ ಬಿದ್ದೋಯ್ತದೆ. ಏನಪ್ಪ ಕೊಲ್ಲೆತ್ಕೊಂಬಂದ ನೀನು? ಕೊಲ್ಲೆತ್ಕೊಂಬಂದ.
ನೋಡಿ, ಎಲ್ಲಾರು ಸರಿಯಾಗಿದ್ದೀರಾ?
ಅಲ್ಲಿ ಒಳಗಡೆ
ಏ ದಬಾಕೊಂಡು ದಬಾಕೊಂಡು ಮುತ್ ಇಡೆ ದಬಾಕೊಂಡು.
ಈ ರೋಸ್ ಕಂಡವಳೆ ಬರಲ್ಲ ಅವು. ಇವಳು ನೋಡು ಇಲ್ಲಿ.
ಶಿಲ್ಪ,
ಅಲ್ಲ.
ಇಲ್ಲ, ಚೇಪೆ ಹಾಕಿತ್ತು ಅಲ್ಲಿ, ಚೇಪೆ ಕಾಯಿ ಇದನ್ನ ನೀರಿಗೆ ಹಾಕಿದ್ದು.
ಅದು.
ಗೈಸ್, ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ.
ಶಾನು.
ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ಎಲ್ಲರೂ S3 ವ್ಲಾಗ್ಸ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. Thank you for watching.